ಹಣ ಉಳಿಸೋಕೆ ಆಗ್ತಾನೆ ಇಲ್ಲ ಅಂತಿದ್ದೀರಾ? ಈ ರೀತಿ ಮಾಡಿ ಹಣ ತಾನಾಗೆ ಉಳಿತಾಯ ಆಗುತ್ತದೆ. ಓ, ಈ ರೀತಿ ಮಾಡಿದ್ರೆ ತಾನ ತಾನಾಗೆ ಉಳಿತಾಯ ಆಗುತ್ತಾ? ನೋಡೋಣ ಅದು ಯಾವ ರೀತಿ ಅಂತೇಳಿ, ಓಕೆನಾ? ಸೊ ವಿಡಿಯೋ ಲಾಸ್ಟ್ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಓಕೆ, ಇಷ್ಟು ಈಸಿಯಾಗಿ ನಾವು ದುಡ್ಡು ಉಳಿಸ್ಬೋದಾ? ಸುಮ್ ಸುಮ್ಮನೆ ಏನಕ್ಕೆ ಖರ್ಚು ಮಾಡ್ತಾ ಇದ್ದಲ್ಲ, ನಾವು ಇಷ್ಟು ಈಸಿಯಾಗಿ ಉಳಿಸ್ಬೋದು, ಎಷ್ಟು ದುಡ್ಡು ಉಳಿಸ್ಬೋದು ಆಯ್ತಾ ನಿಮಗೆ ಅನ್ಸುತ್ತೆ. ಸೊ ವಿಡಿಯೋನ ಲಾಸ್ಟ್ ತನಕ ನೋಡಿ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪಕ್ಕದಲ್ಲಿ ಬೆಲ್ ಐಕಾನ್ ಒತ್ಕೊಳ್ಳಿ, ಆವಾಗ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಶನ್ ಬರೋದು, ಓಕೆನಾ? ವಿಡಿಯೋನ ಲಾಸ್ಟ್ ತನಕ ನೋಡಿ, ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಆಗ್ತಾ ಇದೀನಿ, ಓಕೆನಾ? So can't save single rupees, ಒಂದು ರೂಪಾಯಿ ಕುಡಿಕಕ್ಕಾಗ್ತಾ ಇಲ್ಲಪ್ಪ ಅಂತ ಹೇಳ್ತಾ ಇರ್ತಾರೆ. ಹೆಂಗಂದ್ರೆ ನೀವು ಸ್ಯಾಲ್ರಿ ಬರುತ್ತೆ, ಎಲ್ಲ ಖರ್ಚಾಗ್ಬಿಡುತ್ತೆ, ತಿಂಗಳು ಕೂಡ ಏನೂ ಇರೋದಿಲ್ಲ. ಸೊ ಅದು ಎಲ್ಲರಿಗೂ ನಡೆಯುತ್ತೆ, ನನಗೂ ನಡೆಯುತ್ತೆ ಒಂದೊಂದ್ಸತಿ, ಓಕೆನಾ? ಸೊ ಹಿಂಗೆ ಒಂದು ಇಪ್ಪತ್ತೈದು ಸಾವಿರ ಒಬ್ರು ಒಂದು ಇಪ್ಪತ್ತೈದು ಸಾವಿರ ದುಡಿತಾ ಇದ್ರೆ ಅವ್ನು ಹೇಳ್ತಾನೆ ತಿಂಗಳ ಕೊನೆಯಲ್ಲಿ ಒಂದ್ ಸಾವಿರ ಎರಡು ಸಾವಿರ ಉಳಿಸೋಕು ಆಗಲ್ಲಪ್ಪ ಅಂತ ಹೇಳ್ತಾನೆ. ಅದೇ ಐವತ್ತು ಸಾವಿರ ದುಡಿಯೋನ್ಗೂ ಅದೇ ಹೇಳ್ತಾ ಇರ್ತಾನೆ. ಸೊ ಇದೇನಂತ ಹೇಳಿದ್ರೆ ದುಡ್ಡು ಉಳಿಸೋಕೆ ನೀವು ಪ್ರಯತ್ನ ಪಡ್ತಾನೆ ಇಲ್ಲ ಅಂತ ಅರ್ಥ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಏನಂತ ಹೇಳಿದ್ರೆ, ಇವಾಗ ನಿಮ್ಗೆ ತಿಂಗಳಲ್ಲಿ ಒಂದು ಯಾವುದೋ ಒಂದಿನ ಎರಡು ದಿನ ಒಂದಿನ ಜ್ವರ ಬಂತು ಅಂತ ಅನ್ಕೊಳ್ಳಿ. ಸೊ ಜ್ವರ ಬಂದ್ರೆ ಏನ್ ಮಾಡ್ತೀರಾ? ಡಾಕ್ಟರ್ ಹತ್ರ ಹೋಗ್ತೀರಾ, ಒಂದ್ ಸಾವಿರ ಎರಡು ಸಾವಿರ ಖರ್ಚಾಗುತ್ತೆ, ಖರ್ಚಾಗುತ್ತಲ್ವಾ? ಸೊ ಆ ಈ ತಿಂಗಳು ಎರಡು ಸಾವಿರ ಮೂರು ಸಾವಿರ ಖರ್ಚು ಮಾಡ್ಬಿಡ್ರಿ ಡಾಕ್ಟರ್ಗೆ ಅಂತ. ಸೊ ಇಪ್ಪತ್ತೈದು ಸಾವಿರ ದುಡಿತಾ ಇದ್ರಿ, ಒಂದ್ ಸಾವಿರ ಎರಡು ಸಾವಿರ ಡಾಕ್ಟರ್ಗೆ ಅಂತ ಖರ್ಚು ಮಾಡ್ಬಿಡ್ರಿ. ತಿಂಗಳು ತಿಂಗಳು ಜ್ವರ ಬರುತ್ತಾ? ಬರಲ್ಲ. ಸೊ ಅದೇ ತಿಂಗಳು ತಿಂಗಳು ಡಾಕ್ಟರ್ಗೆ ಹೋಗೋ ಬದಲು ಒಂದ್ ಸಾವಿರ ಎರಡು ಸಾವಿರ ಮೂರು ಸಾವಿರ ನೀವು ಸೇವ್ ಮಾಡಿದ್ರೆ ಸೇವ್ ಆಗುತ್ತಲ್ವಾ? ಸೊ ಅದೇ ಹೇಳ್ತಾರೆ ನಾನು ನಿಮಗೆ. ಸೊ ನೆಪ ಅಷ್ಟೇ, ನಾವು ಪ್ರಯತ್ನ ಪಡ್ತಾ ಇಲ್ಲ, ದುಡ್ಡು ಉಳಿಸೋಕೆ ಅಂತ ಪ್ರಯತ್ನ ಪಡ್ತಾ ಇಲ್ಲ, ಓಕೆನಾ? ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಹೆಂಗೆ ಸೇವಿಂಗ್ ನಾ ದುಡ್ಡು ಕೂಡಿ ಮೀನ್ ಸೇವ್ ಮಾಡಬೇಕು ಅನ್ನೋದನ್ನ ಸಿಸ್ಟಮೆಟಿಕ್ ಆಗಿ ಹೇಗೆ ಹೆಂಗೆ ದುಡ್ಡು ಕುಡಿಕ್ಬೋದು ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇವಾಗ ದುಡ್ಡು ಕುಡಿಬೇಕು ಅಂತ ಏನೋ ಮನ್ಸು ಮಾಡ್ಬಿಟ್ಟಿದ್ರಪ್ಪ, ದುಡ್ಡಿಲ್ಲ ಅಂತ ಹೇಳ್ತೀರಾ, ಸಾಲ ದುಡ್ಡು ಸಾಲ ಸಾಲಲ್ಲ ಅಂತ ಹೇಳ್ತೀರಾ. ಸೊ ಇವಾಗ ಒಂದ್ ಸಾವಿರ ರೂಪಾಯಿ ನೀವು ಕುಡಿಬೇಕು ಒಂದು ತಿಂಗಳಿಗೆ ಅಂತ ಹೇಳಿದ್ರೆ ದಿನಕ್ಕೆ ಮೂವತ್ನಾಲ್ಕು ರೂಪಾಯಿ ದಿನಕ್ಕೆ ಕುಡಿಕಿ ಸಾವಿರ ರೂಪಾಯಿ ಆಗುತ್ತೆ ಒಂದು ತಿಂಗಳಿಗೆ. ಸೊ ಅದೇ ಎರಡು ಸಾವಿರ ರೂಪಾಯಿ ಕುಡಿಬೇಕು ಅಂತ ಅನ್ಕೊಂಡು ತಿಂಗಳಿಗೆ ಅರವತ್ತೇಳು ರೂಪಾಯಿ ದಿನಕ್ಕೆ ಕುಡಿಕೆ. ಸೊ ಅದೇ ಮೂರು ಸಾವಿರ ರೂಪಾಯಿ ಕುಡಿಬೇಕು ತಿಂಗಳಿಗೆ ಅಂತ ಹೇಳಿದ್ರೆ ನೂರು ರೂಪಾಯಿ ಕುಡಿಬೇಕಾಗುತ್ತೆ ಒಂದು ದಿನಕ್ಕೆ. ಸೊ ಅದನ್ನ ನಿಮ್ಗೆ ತೋರಿಸ್ತೀನಿ ನಾನು ಹೆಂಗೆ ಸಿಸ್ಟಮೆಟಿಕ್ ಆಗಿ ಹಣ ಕೂಡಿರ್ತೀನಿ ಅಂತ ಹೇಳಿ.
ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಿದ್ಯಾ? ಇದು ನಂದು ಶೀಟ್, ಓಕೆನಾ? ತಿಂಗಳು ತಿಂಗಳು ಏನು ಮಾಡಬೇಕು ಅಂತ ನಾನು ಟೇಬಲ್ ಮಾಡ್ಕೊಂತೀನಿ. ಇದು ಜೂನ್ ತಿಂಗಳದು. ಸೊ ನಾನು ಜೂನ್ ತಿಂಗಳು ಡೇಟ್ ಬರ್ಕೊಂತೀನಿ, ಲೈನ್ ಹಾಕೊಂತೀನಿ, ಓಕೆನಾ? ದಿನ ದಿನ ಏನೇನು ಮಾಡಬೇಕು, ಎಷ್ಟು ಕುಡಿಬೇಕು, ಹಣ ಕುಡಿಬೇಕು, ಏನು ಆಕ್ಟಿವಿಟಿ ಮಾಡಬೇಕು ಅಂತ ಹೇಳಿ ಡೈಲಿ. ಸೊ ನೋಡಿ, ನಾನು ನನ್ನ ಹೆಸರು ಕಾಣಿಸ್ತಿದ್ಯಾ? ದಿನ ದಿನ ಇನ್ನೂರೈವತ್ತು ಕುಡಿಬೇಕು ಅಂತ ಬರ್ಕೊಂತೀನಿ. ಸೊ ಆರನೇ ತಾರೀಕು ಬಂತ ಇನ್ನೂರೈವತ್ತು ಕುಡಿಟ್ನಾ, ಆರ್ನೂ ಇನ್ನೂರೈವತ್ತು ಅಂತ ಬರ್ದ್ಬಿಡ್ತೀನಿ, ಓಕೆನಾ? ಯಾವತ್ತು ಕುಡಿಟ್ಟಿಲ್ಲ ಅಂದ್ರೆ ಟಿಕ್ ಮಾರ್ಕ್ ಮಾಡ್ಬಿಡ್ತೀನಿ, ಇವತ್ತು ಕುಡಿಟ್ಟಿಲ್ಲ ಅಂತೇಳಿ. ಸೊ ಅದೇ ರೀತಿ ನೀವು ಇದನ್ನ ದುಡ್ಡು ಕುಡಿಕೋಕ್ ಮಾತ್ರ ಅಲ್ಲ, ದುಡ್ಡು ಕುಡಿತಿದ್ದ ದುಡ್ಡು ಉಳಿಸ್ತಿರೋ ದಿನ ಇನ್ನೂರೈವತ್ತು ಇನ್ನೂರೈವತ್ತು ಹಾಕೊಂಡು ಹೋಗ್ತಾ ಇರ್ತೀನಿ, ಓಕೆನಾ? ಸೊ ಅದೇ ಇಲ್ಲ ಅಂತ ಹೇಳಿದ್ರೆ ರಾಂಗ್ ಅಂತ ಹಾಕ್ತೀನಿ. ಅದೇ ಏನಾದ್ರು ಬೇರೆ ಆಕ್ಟಿವಿಟಿ ಡೈಲಿ ಮಾಡಬೇಕು, ರೆಗ್ಯುಲರ್ ಆಗಿ ನಾನು ಆಕ್ಟಿವಿಟಿ ಮಾಡಬೇಕು ಅಂತಂದ್ರೆ ಒಂದು ಎಕ್ಸರ್ಸೈಸ್ ಮಾಡಬೇಕು, ಓಕೆ ಟಿಕ್ ಆಗ್ತಾ ಇರ್ತೀನಿ ಮಾಡಿನಿ ಅಂತ. ಸೊ ಮಾಡಿಲ್ಲ ಅಂತಂದ್ರೆ ರಾಂಗ್ ಆಗ್ತೀನಿ. ಸೊ ನಾನು ಪ್ರತಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಈ ಆಕ್ಟಿವಿಟಿ ಮಾಡ್ತೀನಿ. ಸೊ ಒಂದಿನ ಎರಡು ದಿನ ನಿಮ್ಗೆ ಏನೋ ಕಂಟಿನ್ಯೂಸ್ ಆಗಿ ರಾಂಗ್ ರಾಂಗ್ ಆಗ್ತಾ ಇದೆ, ನಿಮಗೆ ಅನ್ಸ್ಬಿಡುತ್ತೆ, ಅಯ್ಯೋ ಇದು ಮಾಡ್ಬೋದಾಗಿತ್ತಲ್ವ, ನಾನು ಯೋಗ ಹೋಗ್ಬೋದಾಗಿತ್ತಲ್ಲ, ಎಕ್ಸರ್ಸೈಸ್ ಮಾಡ್ಬೋದಾಗಿತ್ತಲ್ಲ, ನಿಮಗೆ ಅನ್ಸುತ್ತೆ ಶಟ್ ಮಾಡ್ಬೋದಪ್ಪ, ಸೊ ಯಾಕೆ ನಾನು ಡೈಲಿ ತುಂಬಾ ಸೋಂಬೇರಿ ಆಗ್ತಾ ಇದೀನಿ ಅಂತೇಳಿ ನಿಮಗೆ ಅನ್ಸ್ಬಿಡುತ್ತೆ. ಸೊ ಅವಾಗ ನೀವು ಆಟೋಮೆಟಿಕ್ ಆಗಿ ಎದ್ದು ನೀವು ಕೆಲಸ ಕೆಲಸ ಮಾಡೋದು, ಸೇವ್ ಮಾಡೋದು, ಎಕ್ಸರ್ಸೈಸ್ ಮಾಡೋದು ಮಾಡ್ತೀರಾ, ಓಕೆನಾ? ಸೊ ಇದರ ನಿಮ್ಗೆ ಒಂಥರ ಮೋಟಿವೇಶನ್ ಇದ್ದಂಗೆ, ಮೋಟಿವೇಶನ್ ಅನ್ನೋದಕ್ಕಿಂತ ಇದನ್ನ ಈ ತರ ಚಾರ್ಟ್ ಹಾಕೊಂಡ್ರೆ ನಿಮಗೆ ಅನ್ಸುತ್ತೆ, ಓಕೆ ಇದು ಮಾಡ್ಲೇಬೇಕಪ್ಪ. ನೀವು ಒಂದ್ ದಿನ ಎರಡು ದಿನ ಮೂರು ದಿನ ಮಾಡಲ್ಲ, ಮೂರು ನಾಲ್ಕನೇ ದಿನ ಏ ಇದು ಮಾಡ್ಲೇಬೇಕು, ಯಾಕೆ ನೀವು ತುಂಬಾ ಸೋಂಬೇರಿ ಆಗ್ತೀರಿ, ನೀವು ಆಟೋಮೆಟಿಕ್ ಆಗಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀರಾ, ಓಕೆನಾ? ಇವಾಗ ಈ ತರ ಈ ತರ ನಾನು ಸಿಸ್ಟಮೆಟಿಕ್ ಆಗಿ ಪಾಲಿಸ್ತೀನಿ, ನೀವು ಪಾಲಿಸಿ, ನಿಮಗೂ ತುಂಬಾ ಯೂಸ್ಫುಲ್ ಆಗುತ್ತೆ, ನೀವು ಆಟೋಮೆಟಿಕ್ ದುಡ್ಡನ್ನ ಸೇವ್ ಮಾಡ್ತೀರಾ.
ಸೊ ಇನ್ನೊಂದು ಟೆಕ್ನಿಕ್ ಯಾವುದು ಅಂತ ಹೇಳೋಣ. ಇವಾಗ ನೀವು ಅಂಗಡಿ ಹೋಗ್ತೀರಾ, ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಚೇಂಜ್ ಕೊಡ್ತಾರೆ, ಆ ಕಾಯಿನ್ಸ್ ಎಲ್ಲ ತಂದು ತಂದ್ಬಿಟ್ಟು ಒಂದು ಉಂಡಿಯಲ್ಲಿ ಹಾಕಿ, ಓಕೆನಾ? ಐದು ರೂಪಾಯಿ ಹತ್ತು ರೂಪಾಯಿ ಕಾಯಿನ್ ಎತ್ಕೊಂಡ್ಬಂದು ಈ ಥರ ಉಂಡಿ ಇಟ್ಕೊಳ್ಳಿ. ಸೊ ಉಂಡಿಯಲ್ಲಿ ಹಾಕಿ ನಿಮಗೆ ಹೆಂಗೆ ದುಡ್ಡು ಆಟೋಮೆಟಿಕ್ ಆಗಿ ಅಂಗಡಿಗೆ ಹೋಗಿ ಚೇಂಜ್ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ಸ್ ಇದ್ರೂ ನಮಗೆ ಜೋಬಳಿ ಕೊಡೋಕೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಉಂಡಿಯಲ್ಲಿ ಹಾಕಿ, ಓಕೆನಾ? ಸೊ ನಾನು ಈ ಥರ ಈ ಥರ ಟೆಕ್ನಿಕ್ ಮಾಡ್ತೀನಿ, ಓಕೆನಾ? ಸೊ ನಾನು ಎಷ್ಟು ಉಂಡಿಯಲ್ಲಿ ಹಾಕ್ತೀನೋ ನೋಡಿ, ಇನ್ನೂರು ರೂಪಾಯಿ ಇನ್ನೂರೈವತ್ತು ಉಂಡಿಯಲ್ಲಿ ಹಾಕಿದ್ದೀನಾ, ಸೊ ಬರ್ದ್ಬಿಡ್ತೀನಿ.
ಇನ್ನೂ ಒಂದು ಐವತ್ತು ರೂಪಾಯಿ ಉಂಡಿಲಿ ಹಾಕೋದನ್ನ ಬರೀತೀನಿ, ಐದು ರೂಪಾಯಿ ಉಂಡಿಲಿ ಹಾಕೋದನ್ನ ಬರೀತೀನಿ. ಸೊ ಈ ರೀತಿ ಬರ್ಕೊಂತ ಹೋಗ್ತೀನಿ, ಓಕೆನಾ? ಸೊ ಈ ಥರ ಉಂಡಿ ಅಂತ ತಗೊಳ್ಳಿ, ಒಂದು ಇದೆಷ್ಟು ಒಂದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟೇ. ಸೊ ಈ ಥರ ಒಂದು ಪೇಪರ್ ಅಂಟಿಸ್ಕೊಳ್ಳಿ. ಸೊ ಎಷ್ಟು ನೀವು ಉಂಡಿಯಲ್ಲಿ ಹಾಕಿದಿರೋ ಕಾಣಿಸ್ತಿದೆ ಕಾಯಿನು ಕಾಯಿ ಕಾಯಿಂದೆ. ಸೊ ಈ ಥರ ನೀವು ಇದು ಇದು ಮಾಡ್ಕೊಳ್ಳಿ, ಚೈನ್ ಎಲ್ಲ ಹಾಕ್ತಾ ಹೋಗಿ ಒಂದು ನಿಮ್ಗೆ ತಿಂಗಳ ಕೊನೆಯಲ್ಲಿ ಎಷ್ಟೋ ದುಡ್ಡು ಉಳಿಯುತ್ತೆ. ತಿಂಗಳ ಕೊನೆಯಲ್ಲ, ಈ ಉಂಡಿ ತುಂಬ ವರ್ಷದಲ್ಲಿ ಎಷ್ಟೋ ಸಾವಿರ ಗಟ್ಟಲೆ ಉಂಡಿ ತುಂಬಿರುತ್ತೆ. ಸೊ ನಿಮ್ಗೆ ಎಷ್ಟು ದುಡ್ಡಿದೆ ಅಂತ ಈಗ ಬರ್ಕೊಳ್ಳಿ. ಜಸ್ಟ್ ಯಾವಾಗ ಒಂದು ಹತ್ತು ರೂಪಾಯಿ ಹಾಕ್ತೀರಾ, ಹತ್ತು ರೂಪಾಯಿ ಅಂತ ಬರ್ಕೊಳ್ಳಿ. ಇಪ್ಪತ್ತು ರೂಪಾಯಿ ಹಾಕ್ತೀರಾ, ಇಪ್ಪತ್ತು ರೂಪಾಯಿ ಅಂತ ಬರ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ, ಓಕೆ ನಾನು ಒಂದು ಉಂಡಿಯಲ್ಲಿ ಎಷ್ಟು ದುಡ್ಡಿದೆ ಅಂತ. ಸೊ ಈ ರೀತಿ ನಾನು ಟೆಕ್ನಿಕ್ನ ಫಾಲೋ ಮಾಡ್ತೀನಿ, ಚಿಲ್ಲರೆ ಎಲ್ಲ ಹಾಕ್ತಾ ಹೋಗ್ತಾ ಇರ್ತೀನಿ, ಓಕೆನಾ? ಸೊ ಈ ರೀತಿ ನೀವು ಮಾಡಿ, ನೀವು ದುಡ್ಡು ಯಾಕೆ ಉಳಿಸೋಕ್ಕಾಗಲ್ಲ ಸಿಸ್ಟಮೆಟಿಕ್ ಆಗಿ ಅಂತ ಹೇಳಿ, ಓಕೆನಾ? ಸೊ ಈ ವಿಡಿಯೋ ನೋಡಿದ್ರಿಂದ ಯಾವುದೋ ಒಂದು ಸಿಂಪಲ್ ಐಡಿಯಾ ಸಿಕ್ತು, ಒಂದು ಒಳ್ಳೆ ಐಡಿಯಾ ಸಿಕ್ತು, ಸಿಂಪಲ್ ಆಗಿರೋ ಟೆಕ್ನಿಕ್ ಸಿಕ್ತು ದುಡ್ಡು ಕುಡಿಕೋದಕ್ಕೆ ಅಂತ ಅನ್ಸ್ಬೋದು ನಿಮಗೆ, ಓಕೆನಾ? ಒಳ್ಳೆ ಸಿಂಪಲ್ ಐಡಿಯಾ, ಕರೆಕ್ಟ್ ಅಲ್ವಾ? ನಾನು ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದ್ರೆ ನಿಮಗೆ ಸೇವಿಂಗ್ನ, ಮೀನ್ ಇನ್ವೆಸ್ಟ್ಮೆಂಟ್ನ, ಸೇವಿಂಗ್ನ ನಿಮಗೆ ಮೋಟಿವೇಶನ್ ಆಗಲಿ ಅಂತ ನಾನು ನಿಮಗೆ ಈ ಥರ ವಿಡಿಯೋಸ್ ಮಾಡ್ತಾ ಇರೋದು, ಓಕೆನಾ? ಸೊ ನಿಮಗೆ ದುಡ್ಡು ಕುಡಿಕೋದು ಅಂತ ಮೋಟಿವೇಶನ್ ಆಗಬೇಕು, ಓಕೆನಾ? ಸೊ ಅದಕ್ಕೆ ನಾನು ಈ ರೆಗ್ಯುಲರ್ ಆಗಿ ಈ ಥರ ನಿಮಗೆ ವಿಡಿಯೋಸ್ ಕೊಡ್ತಾ ಇರ್ತೀನಿ. ಸೊ ವಿಡಿಯೋ ಚೆನ್ನಾಗಿದೆ ದಯವಿಟ್ಟು ಲೈಕ್ ಮಾಡಿ, ಮತ್ತೆ ಈ ವಿಡಿಯೋ ಸಿಂಪಲ್ ಆಗಿದೆ ಐಡಿಯಾ ಸೂಪರ್ ಆಗಿದೆ, ಸಕ್ಕತ್ತಾಗಿ ಹೇಳ್ಕೊಡ್ತಾನೆ ಅಂತ ಅನ್ಸಿದ್ರೆ ಕಮೆಂಟ್ ಅಲ್ಲಿ ದಯವಿಟ್ಟು ಸೂಪರ್ ಅಂತ ಟೈಪ್ ಮಾಡಿ, ಓಕೆನಾ? ಅವಾಗ ನನಗೆ ಅನ್ಸುತ್ತೆ, ಓಕೆ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಂತಾ ಇದ್ದಾರೆ ಅಂತ. ಸೊ ಕಮೆಂಟ್ ಅಲ್ಲಿ ವಿಡಿಯೋ ಚೆನ್ನಾಗಿದೆ, ಕಮೆಂಟ್ ಅಲ್ಲಿ ಸೂಪರ್ ಅಂತ ಟೈಪ್ ಮಾಡಿ, ಓಕೆನಾ? ಮರಿ ಮಾಡಿ, ಅವಾಗ ನನಗೂ ನನಗೆ ಮೋಟಿವೇಶನ್ ಆಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಸೊ ಸೂಪರ್ ಅಂತ ಟೈಪ್ ಮಾಡೋಣ ಮರೀಲೇಬೇಡಿ. ಸೊ ಇದೇ ರೀತಿ ಮೋರ್ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಸಬ್ಸ್ಕ್ರೈಬರ್ ಅಂತಿರೋ ಪಕ್ಕದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಅವಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಶನ್ ಬರೋದು, ಓಕೆನಾ? ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.